ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಇವತ್ತಿನ ಚಾನಲಲ್ಲಿ ಇದು ಮಾತಾಡ್ತಿರುವಂತಹ ವಿಷಯ ಬಂದು ಒಂದು ತುಂಬ ಒಳ್ಳೆಯ ವಿಷಯನೇ ಮಾತಾಡ್ತಾ ಇದ್ದೀವಿ ಸ್ನೇಹಿತರೆ. ಏನು ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ. ಬೇಕಾಬಿಟ್ಟಿ ಬ್ಯಾಂಕ್ಗಳಲ್ಲಿ ಹಣ ಜಮಾ ಮಾಡಿದರೆ ಟ್ಯಾಕ್ಸ್ ಅಧಿಕಾರಿಗಳು ಬರ್ತಾರೆ ಮನೆಗೆ. ನೀವೆಲ್ಲರೂ ಆಲ್ರೆಡಿ ತಮ್ಮನಲ್ಲಿ ಕೊಟ್ಟಿರುವಂತಹ ಟೈಟಲಲ್ಲಿ ನೀವು ನೋಡಿರೋದ್ರಿಂದ ವಿಷಯ ಏನು ಅಂತ ಗೊತ್ತಾಗ್ತಿದೆ. ಹಾಗಾದರೆ ಏನು ಇದು, ಏನಕ್ಕೆ ಅಧಿಕಾರಿಗಳು ಮನೆಗೆ ಬರ್ತಾರೆ, ಯಾವ ಒಂದು ಕಾರಣದಿಂದ? ಹೌದು ಸ್ನೇಹಿತರೆ, ನಮ್ಮದೇ ಉಳಿತಾಯ ಖಾತೆ ಅಂತ ಹೇಳಿದ್ರೆ ನಮ್ಮದೇ ಆದ ಒಂದು ಸೇವಿಂಗ್ ಅಕೌಂಟ್ ಅಂತ ಎಲ್ಲರಿಗೂ ಇದ್ದೇ ಇರುತ್ತೆ. ನಮ್ಮದೇ ದುಡಿಮೆಯಾದರೂ ಎಷ್ಟು ಬೇಕಾದರೂ ನಾವು ಹಣನ ಡೆಪಾಸಿಟ್ ಮಾಡಲು ಕೂಡ ಆಗೋದಿಲ್ಲ, ಅದ್ರ ಜೊತೆಗೆ ಎಷ್ಟು ನಾವು ಅದನ್ನು ವಿಡ್ರಾ ಕೂಡ ಮಾಡೋ ಹಾಗಿಲ್ಲ. ಇದಕ್ಕೆ ತನ್ನದೇ ಆದ ಒಂದು ರಿಸ್ಟ್ರಿಕ್ಷನ್ ಅನ್ನೋದು ಇದೆ. ಎಷ್ಟು ಬೇಕಾದರೂ ನಾವು ಬ್ಯಾಲೆನ್ಸ್ ಇದ್ದರೂ ಕೂಡ ಪರವಾಗಿಲ್ಲ, ಆದರೆ ಹಣ ಜಮಾ ಮಾಡುವಾಗ ತನ್ನದೇ ಆದ ರಿಸ್ಟ್ರಿಕ್ಷನ್ ಅನ್ನೋದು ಇದ್ದೇ ಇರುತ್ತೆ. ಆದಾಯ ತೆರಿಗೆ ಇಲಾಖೆ ನಗದು ವಹಿವಾಟುಗೆ ತನ್ನದೇ ಇತಿಮಿತಿ ಹೇರಿದ್ದು, ತಪ್ಪಿದರೆ ಕಠಿಣ ಶ್ರಮ ಕೈಗೊಳ್ಳುತ್ತೆ. ಅಷ್ಟಕ್ಕೂ ಹಾಗಾದರೆ ಎಷ್ಟು ಹಣನ ನಾವು ಜಮೆ ಮಾಡಬಹುದು, ಎಷ್ಟು ಹಣನ ನಾವು ಡೆಪಾಸಿಟ್ ಮಾಡ್ಬೋದು, ವಿಡ್ರಾ ಮಾಡ್ಬೋದು ಅನ್ನೋ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮಗೇನೇ ಒಂದು ಡೌಟ್ ಇದ್ರೂ ಕೂಡ ನೀವು ಇದನ್ನು ಕಮೆಂಟ್ ಮುಖಾಂತರ ನನಗೆ ನಿಮ್ಮ ಡೌಟ್ನ ನೀವು ತಿಳ್ಕೊಳ್ಬಹುದು. ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಬರುವಂತಹ ಅಪ್ಡೇಟೆಡ್ ವಿಡಿಯೋ ಬಗ್ಗೆನೂ ನೀವು ತಿಳ್ಕೊಳ್ಬಹುದು. ಹಾಗಾಗಿ ಈಗಲೇ ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ, ಹಾಗಾದರೆ ಈ ಒಂದು ವಿಷಯದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಂಡು ಬರೋಣ. ನಗದು ಠೇವಣಿ ಮಿತಿ. ಈಗ ಮೊದಲನೇದಾಗಿ ನಗದು ಠೇವಣಿ ಮಿತಿಯಲ್ಲಿ ಅಂದರೆ ಈಗ ನಾವು ಉಳಿತಾಯ ಖಾತೆಯಲ್ಲಿ ಠೇವಣಿ ಮಿತಿ ಹೇಗಿರಬೇಕು, ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಉಳಿತಾಯ ಖಾತೆ ಇರೋದು ಎಲ್ಲರಿಗೂ ಅತ್ಯಗತ್ಯ. ಯಾರೇ ಒಂದು ಕೆಲಸಕ್ಕೆ ಸೇರ್ಕೊಳ್ತಾ ಇದ್ದೀರೋ ಕೂಡ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು current account ಇಲ್ಲ savings account ಅನ್ನೋದು ಇದ್ದೇ ಇರುತ್ತೆ. ಎಲ್ಲರೂ ಅದನ್ನು ಮಾಡಿಸ್ಕೊಂಡೇ ಮಾಡಿಸ್ಕೊತಾರೆ ಮತ್ತು ಸರ್ಕಾರಿ ಯೋಜನೆಗಳ ಪ್ರಯೋಜನಗಳನ್ನು ಕೂಡ ಪಡ್ಕೊತಾರೆ. ಈಗ ಸರ್ಕಾರಿ ಯೋಜನೆಗಳ ಪ್ರಯೋಜನ ಪಡ್ಕೊಬೇಕು ಅಂದರೆ ಅದು ಬ್ಯಾಂಕಿನ ಮುಖಾಂತರನೇ ನಮಗೆ ಆಗೋದು. ಮತ್ತು ಡಿಜಿಟಲ್ ವಹಿವಾಟುಗಳು ನಡೆಸಲು ಇದು ಬೇಕೇ ಬೇಕು. ಆನ್ಲೈನ್ ಮುಖಾಂತರ ಮಾಡಬೇಕು ಅಂದರೂ ನಮಗೆ ಅಕೌಂಟ್ ಬೇಕೇ ಬೇಕಾಗಿರುತ್ತೆ. ಕನಿಷ್ಠ ಬ್ಯಾಲೆನ್ಸ್ ನಿರ್ವಹಣೆ ನಿಯಮಗಳಿದ್ದರೂ ಈ ಖಾತೆಗಳಲ್ಲಿ ನಗದು ಠೇವಣಿಗೆ ಸಂಬಂಧಿಸಿದ ಕೆಲವು ನಿರ್ದಿಷ್ಟ ಮಾರ್ಗಸೂಚಿಗಳಿವೆ. ಆ ಏನು ಒಂದು ಅಂದರೆ ನಿಮಗೆ ಗೊತ್ತಿದೆ, ಒಂದು ಅಕೌಂಟ್ ಓಪನ್ ಮಾಡಿದ್ದೀವಿ ಅಂದರೆ ಮಿನಿಮಮ್ ಬ್ಯಾಲೆನ್ಸ್ ಎಷ್ಟಿರಬೇಕು ಅಂತ ಇದ್ದೇ ಇರುತ್ತೆ, ಯಾವುದೇ ಒಂದು ಅಕೌಂಟ್ ಓಪನ್ ಮಾಡಿದ್ರೂ ಕೂಡ. ಹಾಗಾಗಿ ಉಳಿತಾಯ ಖಾತೆಯಲ್ಲಿ ನೀವೆಷ್ಟು ಹಣ ಠೇವಣಿ ಇಡಬಹುದು ಎಂಬುದಕ್ಕೆ ಆದಾಯ ತೆರಿಗೆ ಇಲಾಖೆ ಮಿತಿ ಹಾಕಿದೆ. ಅಂದರೆ ಇವಾಗ ನಾವು ಉಳಿತಾಯ ಅಂದರೆ savings account ಇದೆ ಅಂತ ಹೇಳಿದ್ರೆ ಎಷ್ಟು ಅದರಲ್ಲಿ ಮಿತಿ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಎಷ್ಟು ಬೇಕಾದರೂ ಹಣನ ನಾವು ಕೊಳ್ಳಬಹುದಾ, ಅಂದರೆ ಇಡಬಹುದಾ, ಏನು ಇದ್ರದ್ದು ಮಿತಿ, ಆದಾಯ ತೆರಿಗೆ ಯಾವ ರೀತಿ ಒಂದು ಇಲಾಖೆ ಮಿತಿ ಹಾಕಿದೆ, ಹಾಗಾಗಿ ನಮ್ಮ ಉಳಿತಾಯ ಖಾತೆಯಲ್ಲಿ ನಾವು ಎಷ್ಟು ಬೇಕಾದರೂ ಹಣನ ಇಟ್ಕೊಳ್ಬಹುದಾ, ಏನು ತೊಂದರೆ ಆಗಲ್ವಾ?
ನೀವು ಎಷ್ಟು ಬ್ಯಾಲೆನ್ಸ್ ನಿರ್ವಹಿಸಬಹುದು ಎಂಬುದಕ್ಕೆ ಯಾವುದೇ ಮಿತಿ ಇಲ್ಲ. ಅಂದರೆ ಸ್ನೇಹಿತರೆ, ಇವಾಗ ನೀವು ಎಷ್ಟು ಬ್ಯಾಲೆನ್ಸ್ ಇಟ್ಕೊಂಡಿದ್ದೀರಾ ಅನ್ನೋದಕ್ಕೆ ಯಾವುದೇ ಒಂದು ಇಲ್ಲಿ ಮಿತಿಯೇನು ಇರೋದಿಲ್ಲ. ಜೊತೆಗೆ ಬ್ಯಾಂಕಿನಿಂದ ನಿಯಮಿತವಾಗಿ ಬಡ್ಡಿ ಗಳಿಸುವಾಗ ನಿಮ್ಮ ಹಣವನ್ನು ಸುರಕ್ಷಿತವಾಗಿ ಇಡಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಇವಾಗ ನೀವು ಎಷ್ಟು ಬ್ಯಾಲೆನ್ಸ್ ಇಟ್ಟಿದ್ದೀರೋ ಅಷ್ಟು ಬ್ಯಾಲೆನ್ಸಿಗೆ ನಿಮಗೆ ಬ್ಯಾಂಕ್ ಬಡ್ಡಿನೂ ಕೂಡ ಕೊಡುತ್ತೆ. ಅದಕ್ಕೇನು ತೊಂದರೆ ಆಗಲ್ಲ. ನಾವೀಗ 1 ಲಕ್ಷ ನಮ್ಮ ಅಕೌಂಟಲ್ಲಿ ಸೇವಿಂಗ್ಸ್ 1 ಲಕ್ಷ ಇದೆ ಅಂದರೆ 1 ಲಕ್ಷಕ್ಕೆ ನಮಗೆ ಬಡ್ಡಿ ಸಿಗುತ್ತೆ. ಅದರಿಂದ ಯಾವುದೇ ತರಹ ತೊಂದರೆ ಆಗಲ್ಲ ನಮಗೆ. ಆದರೆ ಯಾವ ಥರದ್ರಲ್ಲಿ ನಮಗೆ ತೆರಿಗೆ ಆಗ್ಬೋದು, ಯಾವ ಥರದ್ರಲ್ಲಿ ನಮಗೆ ಪ್ರಾಬ್ಲಮ್ ಆಗ್ಬೋದು ಅಂದರೆ ಮುಂದಿನದಾಗಿ ನಾವು ಆದಾಯ ತೆರಿಗೆ ಇಲಾಖೆ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಚೆಕ್ ಅಥವಾ ಆನ್ಲೈನ್ ವರ್ಗಾವಣೆ ಮೂಲಕ ಬಯಸಿದಷ್ಟು ಹಣವನ್ನು ಠೇವಣಿ ಮಾಡಬಹುದಾದರೂ ನಗದು ಠೇವಣಿಗೆ ಕಟ್ಟುನಿಟ್ಟಾದ ಮಾರ್ಗಸೂಚಿಗಳಿವೆ. ಕಪ್ಪು ಹಣ ಚಲಾವಣೆ ತಡೆಗಟ್ಟಲು ಮತ್ತು ಪಾರದರ್ಶಕತೆಯನ್ನು ಉತ್ತೇಜಿಸಲು ಸರ್ಕಾರ ಮಿತಿಗಳನ್ನು ವಿಧಿಸಿದೆ. ಬ್ಲ್ಯಾಕ್ ಮನಿ ಅಂತ ಹೇಳ್ತಾರಲ್ಲ ಅದು ಸ್ನೇಹಿತರೆ. ಒಂದೇ ದಿನದಲ್ಲಿ 50,000 ಅಥವಾ ಅದಕ್ಕಿಂತ ಹೆಚ್ಚಿನ ನಗದು ಠೇವಣಿಗಳಿಗೆ ನೀವು ಪ್ಯಾನನ್ನು ಕಡ್ಡಾಯವಾಗಿ ಒದಗಿಸಬೇಕಾಗುತ್ತೆ. ನೀವು ಕಂಪಲ್ಸರಿ 50,000 ನೀವು 50,000 ಮೇಲೆ ಅಮೌಂಟ್ ಏನಾದರೂ ನೀವು ವಿಡ್ರಾ ಮಾಡ್ತೀರಾ, ಏನೇ ಒಂದಿದೆ ಅಂದರೂ ನೀವು ಕಂಪಲ್ಸರಿ ನೀವು ಪ್ಯಾನ್ ಕಾರ್ಡ್ನ ಅಟ್ಯಾಚ್ ಮಾಡಿರಲೇಬೇಕಾಗುತ್ತೆ. ದೊಡ್ಡ ಮೊತ್ತದ ನಗದು ಠೇವಣಿ ಮೇಲ್ವಿಚಾರಣೆ ಉದ್ದೇಶಕ್ಕಾಗಿಯೂ ಆದಾಯ ತೆರಿಗೆ ಇಲಾಖೆ ವರದಿ ಮಾಡಲಾಗುತ್ತದೆಂದು ನಿಯಮ ಖಚಿತಪಡಿಸುತ್ತದೆ. ಇವಾಗ 50,000 ಅಂತಲೇ ಅಲ್ಲ ಸ್ನೇಹಿತರ, 50,000ಕ್ಕಿಂತ ಹೆಚ್ಚು ಹಣ, 50,000ದ ಮೇಲೆ ನೀವು ಎಷ್ಟೇ ಒಂದು ವಹಿವಾಟು ಮಾಡಬೇಕು ಅಂದರೂ ಅದಕ್ಕೆ ನೀವು ಪ್ಯಾನ್ ಕಾರ್ಡ್ನ ಅಟ್ಯಾಚ್ ಮಾಡಲೇಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಇದೆಲ್ಲ KYC ಇದೆಲ್ಲ ಮ್ಯಾಂಡೇಟ್ರಿ ಆಗಿದೆ. ಮತ್ತು ನಿಯಮ ಖಚಿತಪಡಿಸಲಾಗ್ತಿದೆ ಇದ್ರದೊಂದು. ಒಂದೇ ದಿನದಲ್ಲಿ 1 ಲಕ್ಷದವರೆಗೆ ನಗದು ಠೇವಣಿ ಮಾಡಲು ಬ್ಯಾಂಕ್ ಅವಕಾಶ ನೀಡುತ್ತವೆ. ನೀವು ಆಗಾಗ್ಗೆ ಠೇವಣಿದಾರರಲ್ಲದಿದ್ದರೆ ಬ್ಯಾಂಕಿನ ವಿವೇಚನೆಯಿಂದ ಈ ಮಿತಿಯನ್ನು 2.5 ಲಕ್ಷದವರೆಗೆ ವಿಸ್ತರಿಸಬಹುದು. ಅಂತೆಯೇ ಇಡೀ ಹಣಕಾಸು ವರ್ಷಕ್ಕೆ ಉಳಿತಾಯ ಖಾತೆಗಳಲ್ಲಿ ಅನುಮತಿಸಲಾದ ಗರಿಷ್ಠ ನಗದು ಠೇವಣಿ 10 ಲಕ್ಷ. ಬಹು ಖಾತೆಗಳಿದ್ದರೆ ಈ ಮಿತಿಯು ನಿಮ್ಮ ಎಲ್ಲ ಖಾತೆಗಳ ಒಟ್ಟು ಮೊತ್ತವಾಗಿರಬೇಕು. ಅಂದರೆ ಸ್ನೇಹಿತರೆ, ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೊದಲೆಲ್ಲ ನಮಗೆ ಒಂದು ದಿನಕ್ಕೆ 50,000 ಅಂತ ಇದ್ದರೆ ಇವಾಗ ಒಂದು ದಿನಕ್ಕೆ 1 ಲಕ್ಷದವರೆಗೆ ಕೂಡ ನಾವು ಠೇವಣಿ ಮಾಡ್ಬೋದು ಅನ್ನೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಯಾರು ಆಗಾಗ್ಗೆ ಠೇವಣಿದಾರರಲ್ಲದಿದ್ದರೆ ಬ್ಯಾಂಕಿನ ವಿವೇಚನೆಯಿಂದ ನಿಮಗೆ ಮಿತಿಯಲ್ಲಿ 2.5 ಲ್ಯಾಕ್ ತನಕನೂ ನಿಮಗೆ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ಲೈಕ್ 1 ಲಕ್ಷದಿಂದ 2.5 ಲಕ್ಷ ತನಕನೂ ಮಾಡಿದ್ದಾರೆ. ಹಾಗೆಯೇ ಇಡೀ ಹಣಕಾಸು ವರ್ಷಕ್ಕೆ ನಿಮಗೆ ಉಳಿತಾಯ ಖಾತೆಗಳಲ್ಲಿ ಅನುಮೋದಿಸಲಾದ ಗರಿಷ್ಠ ಮೊತ್ತ ಅಂದರೆ ವರ್ಷದಲ್ಲಿ ನೀವು 10 ಲಕ್ಷಗಳನ್ನ ಮಾಡ್ಬೋದು. ಅದು ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ಗಳಿದ್ದರೆ ಎಲ್ಲ ಬ್ಯಾಂಕ್ಗಳು ಸೇರಿ 10 ಲಕ್ಷ ಮಾಡ್ಬೋದು ಅನ್ನೋದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಹಾಗಾಗಿ ಇಲ್ಲಿ ಠೇವಣಿ 10 ಲಕ್ಷ ಒಂದು ಗರಿಷ್ಠ ಮೊತ್ತ ಆಗಿರುತ್ತೆ. ಉಳಿತಾಯ ಖಾತೆ, ಈಗ ಸೇವಿಂಗ್ಸ್ ಖಾತೆ ಬಗ್ಗೆ ಏನು ಅಂತ ಹೇಳ್ತೀನಿ, ತಿಳ್ಕೊಂಬರೋಣ. ಉಳಿತಾಯ ಖಾತೆಯಲ್ಲಿ ನಮಗೆ ಸೂಕ್ತ ದಾಖಲೆ ಅಥವಾ ಆದಾಯದ ಮೂಲವಿಲ್ಲದೆ ಈ ಮೊತ್ತಕ್ಕಿಂತ ಹೆಚ್ಚಿನ ಠೇವಣಿ ಮಾಡುವುದರಿಂದ ಆದಾಯ ತೆರಿಗೆ ಇಲಾಖೆಯಿಂದ ಪರಿಶೀಲನೆ ನಡೆಯುತ್ತದೆ.
ಇವಾಗ ನಮಗೆ ಉಳಿತಾಯ ಖಾತೆಯಲ್ಲಿ ನಮಗೆ ಹೇಗೆ ಉಳಿತಾಯ ಮಾಡ್ತಾ ಇದ್ದೀವಿ ಅಂದರೆ, ನಮಗೆ ಇಷ್ಟು ಅಮೌಂಟ್ ಬರ್ತಾ ಇದೆ, ಒಂದು ಆದಾಯ ನಮಗೆ ಕೆಲಸ ಮಾಡೋದ್ರಿಂದ ಬರ್ತಾ ಇದೆ ಅನ್ನೋದು ನಾವು ತೋರಿಸ್ತೀವಿ. ಹಾಗಾಗಿನೇ ಒಂದು ಹಣಕಾಸು ವರ್ಷದಲ್ಲಿ ಉಳಿತಾಯ ಖಾತೆಯಲ್ಲಿನ ನಗದು ಠೇವಣಿ 10 ಲಕ್ಷ ಮೀರಿದರೆ ಆದಾಯ ತೆರಿಗೆ ಇಲಾಖೆಗೆ ವರದಿ ಮಾಡಲು ಬ್ಯಾಂಕ್ಗಳು ನಿರ್ಬಂಧವಿದೆ. ನಮ್ಮ ಬ್ಯಾಂಕ್ಗಳಲ್ಲಿ ಸ್ನೇಹಿತರೆ, ಪ್ರತಿಯೊಂದು ಅಪ್ಡೇಟನ್ನು ಕೂಡ ನಮಗೆ ಈ tax information ಹೋಗೋದು ಥ್ರೂ ಬ್ಯಾಂಕಿಂದನೇ. ಹಾಗೂ ಕೂಡ ಮತ್ತು ಇಲಾಖೆಗೆ ವರದಿ ಮಾಡಿಕೊಳ್ಳಲು ಬ್ಯಾಂಕ್ಗಳೇ ಕೂಡ ನಿರ್ಬಂಧವಿದೆ. ಹಾಗಾಗಿ ಕಾನೂನು ಬಾಹಿರ ಹಣ ಅಥವಾ ಬಹಿರಂಗಪಡಿಸದ ಆಸ್ತಿ ಮೂಲಗಳನ್ನು ನಿಗ್ರಹಿಸುವ ಸರ್ಕಾರದ ಪ್ರಯತ್ನದ ಭಾಗವೂ ಹೌದು. ಹಾಗಾಗಿ 10 ಲಕ್ಷಕ್ಕಿಂತ ಹೆಚ್ಚಿನ ನಗದು ಠೇವಣಿಗೆ ಆದಾಯ ಪುರಾವೆಗಳನ್ನ ನಾವು ಕೊಡಬೇಕಾಗತ್ತೆ. ಅಂದರೆ 10 ಲಕ್ಷಕ್ಕಿಂತ ಜಾಸ್ತಿ ಏನಾದರೂ ಸೇವಿಂಗ್ ಇದೆ ಅಂದರೆ, ಆ 10 ಲಕ್ಷಕ್ಕಿಂತ ನಾವು ಹೆಚ್ಚಿನ ನಗದು ಠೇವಣಿಗೆ ಏನಾದರೂ ಇದ್ದರೆ ಆದಾಯ ಪುರಾವೆಗಳು, ಏನು ನಮಗೆ ಆದಾಯ ಬರ್ತಾ ಇದೆ, ಯಾವುದೇ ಮನೆ ಬಾಡಿಗೆಯಿಂದ ಬರ್ತಾ ಇದೆಯಾ, ಇಲ್ಲ ನಮಗೆ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ಬರ್ತಾ ಇದೆಯಾ, ಒಂದು ಅಂಗಡಿಯಿಂದ ಬರ್ತಾ ಇದೆಯಾ, ಯಾವ ಆದಾಯ ಪುರಾವೆ ನಮ್ಮ ಹತ್ರ ಇದ್ದಾವೆ ಅನ್ನೋದನ್ನ ನಾವು ಸೇವಿಂಗ್ಸಲ್ಲಿ ನಾವು ತೋರಿಸ್ಬೇಕಾಗುತ್ತೆ. ಆದಾಯ ತೆರಿಗೆ ರಿಟರ್ನ್ಸ್ ITR ಅನ್ನು ಸಲ್ಲಿಸುವಾಗ ಈ ಪುರಾವೆಗಳನ್ನು ದಾಖಲಿಸಬೇಕು. ಠೇವಣಿ ಮಾಡಿದ ಮೊತ್ತ ಲೆಕ್ಕವಿಲ್ಲದ ಆದಾಯದಿಂದ ಬಂದಿದೆ ಎಂದು ಆದಾಯ ತೆರಿಗೆ ಇಲಾಖೆ ಕಂಡುಕೊಂಡರೆ ದಂಡ ಕಟ್ಟಬೇಕಾಗುತ್ತದೆ. ಇದು ಗೊತ್ತಾಗುತ್ತಲ್ವ ಸ್ನೇಹಿತರೆ ನಿಮಗೆಲ್ಲ? income tax ಪೇ ಮಾಡ್ತಿರೋರಿಗೆ ಇದು ಖಂಡಿತ ಕರೆಕ್ಟಾಗಿ ಗೊತ್ತೇ ಗೊತ್ತಾಗುತ್ತೆ. ಆದಾಯ ತೆರಿಗೆ ನಿಯಮದಲ್ಲಿ ಹಾಗಾಗಿನೇ ಆದಾಯದ ಮೂಲದ ಅಗತ್ಯ ಪುರಾವೆಗಳನ್ನು ನೀವು ಒದಗಿಸುವ ವಿಫಲವಾದರೆ, ಇವಾಗ ನೀವು ಇನ್ಕಮ್ ತೆರಿಗೆ ಟ್ಯಾಕ್ಸ್ ಕಟ್ಟಬೇಕಾದ್ರೆ ನೀವು ಈ ದಾಖಲೆಗಳನ್ನೆಲ್ಲ ಕೊಡಲೇಬೇಕಾಗುತ್ತೆ. ನೀವೇನಾದರೂ ಅದನ್ನ ಕರೆಕ್ಟಾಗಿ ಕೊಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಹೆಚ್ಚುವರಿ ತೆರಿಗೆ ವಿಧಿಸಬಹುದು. ಅಂದರೆ ಜಾಸ್ತಿ ಟ್ಯಾಕ್ಸನ್ನು ನಿಮ್ಮ ಮೇಲೆ ಹಾಕಬಹುದು. ಅದ್ರ ಜೊತೆಗೆ ದಂಡದ ಮೊತ್ತವು ಕೂಡ ನಿಮಗೆ 60% ಆಗಿರುತ್ತೆ. ಜೊತೆಗೆ ತೆರಿಗೆ 25% ಸರ್ಚಾರ್ಜ್ ಮತ್ತು 4% ಸೆಸ್ ಒಳಗೊಂಡಿರುತ್ತದೆ. ಈ ಒಂದು ಏನು ಪರ್ಸೆಂಟ್ ಇದಾವೋ ಅದನ್ನು ಕೂಡ ಅವರು ನಿಮ್ಮ ಮೇಲೆ ಹಾಕ್ತಾರೆ. ಇದರರ್ಥ ಸರಿಯಾಗಿ ಬಹಿರಂಗಪಡಿಸದಿದ್ದರೆ ತೆರಿಗೆಗಳಲ್ಲಿ ನಿಮ್ಮ ಠೇವಣಿ ಗಮನಾರ್ಹ ಭಾಗವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ನಗದಿನ ಹಾಗೂ ಕಾನೂನಿಗೂ ಕೂಡ ಇದು ನೀವು ಕಾನೂನು ಮುಖಾಂತರ ಕೂಡ ವ್ಯವಹಾರ ವಹಿವಾಟು ಅಥವಾ ಆಸ್ತಿ ಮಾರಾಟದ ಮೂಲಕ ಕೂಡ ದೊಡ್ಡ ಮಟ್ಟದ ಹಣ ಪಡೆದಿದ್ದು ಆ ವ್ಯವಹಾರಕ್ಕೆ ಸೂಕ್ತ ದಾಖಲೆಗಳೇನಾದರೂ ಇಲ್ಲ ಅಂದರೆ ಯಾವುದೇ ಸಮಸ್ಯೆ ಇಲ್ಲದೆ ನೀವು ಠೇವಣಿ ಇಡಬಹುದು. ಆದಾಗ್ಯೂ ಹಣಕಾಸು ಯೋಜನೆಯ ದೃಷ್ಟಿಕೋನದಿಂದ ದೊಡ್ಡ ಮೊತ್ತವನ್ನಾದರೂ ನೀವು ಹೆಚ್ಚಿನ ಆದಾಯ ಗಳಿಸುವ ಮೂಲಕ ಆಯ್ಕೆ ಏನಾದರೂ ಪರಿವರ್ತಿಸಿದ್ರೆ ವಿವೇಕ. ಉಳಿತಾಯ ಖಾತೆಯಲ್ಲಿ 10 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನೇನಾದರೂ ನೀವು ನೀಡುವ ಬದಲು ಸ್ಥಿರ ಠೇವಣಿ ಅಂದರೆ FDಗಳ, ಮ್ಯೂಚುವಲ್ ಫಂಡ್ಗಳಲ್ಲಿ ಅಥವಾ ಉತ್ತಮ ಆದಾಯಗಳನ್ನು ನೀಡುವ ಇತರ ಹೂಡಿಕೆ ಮಾರ್ಗಗಳಲ್ಲೂ ಕೂಡ ನೀವು ಹೂಡಿಕೆನ ಮಾಡ್ಬೋದು. ಆದರೆ ಸ್ನೇಹಿತರೆ, ಇಲ್ಲಿ ನೀವು ಏನೇ ಒಂದು ವಸ್ತುನ ಖರೀದಿ ಮಾಡಿ, ಒಂದು ಆಸ್ತಿನ ಖರೀದಿ ಮಾಡಿ, ಅಂಗಡಿಯಲ್ಲಿ ನೀವೇನಾದರೂ ಒಂದು ಇನ್ವೆಸ್ಟ್ ಮಾಡಿ, ಎಲ್ಲದಕ್ಕೂ ನಿಮ್ಮ ಹತ್ರ GSTಯ ದಾಖಲಾತಿದ ಒಂದು ಬಿಲ್ಗಳಿದೆ ಅಂತ ಹೇಳಿದ್ರೆ, ನೀವು ತೆರಿಗೆ ಕಟ್ಟಕ್ಕೆ ಹೋದಾಗ ನಿಮ್ಮ ದಾಖಲಾತಿಗಳನ್ನ ನೀವಲ್ಲಿ ಕೊಟ್ಟರೆ ನಿಮಗೆ ಅದರಿಂದ ವಿನಾಯಿತಿ ಅಂತೂ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ನೀವು ಎಲ್ಲೇ ಹೋಗಿ ಏನೇ ತೊಗೊಂಡು ಬಂದ್ರೂ ಯಾವುದಕ್ಕೂ ಬಿಲ್ ಇಲ್ಲದೆ ಬರಬೇಡಿ. ಪ್ರತಿಯೊಂದು ಬಿಲ್ GST ಬಿಲ್ನ ನೀವು ತಗೊಳ್ಳಿ. ಏಕೆಂದರೆ ನೀವು ಅಷ್ಟು ಅಮೌಂಟ್ ಕೊಟ್ಟು ಕಟ್ತಾ ಇದ್ದೀರಾ ಅಂದಮೇಲೆ ಆ GST ಬಿಲ್ಲನ್ನು ನೀವು ತಗೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ತೆರಿಗೆಯಲ್ಲಿ ವಿನಾಯಿತಿನ ನೀವು ಪಡ್ಕೋಬೋದಾಗುತ್ತೆ. ನಿಮಗೆ ಆದಾಯಗಳು ಎಲ್ಲಿಂದ ಬರ್ತಾ ಇದೆಯೋ ಅದ್ರ ಜೊತೆಗೆ ನಿಮ್ಮ ಖರ್ಚು ವೆಚ್ಚಗಳದ್ದು ಕೂಡ ನಿಮಗೆ ನಿಮ್ಮ ಬಿಲ್ಗಳನ್ನ ಸಬ್ಮಿಟ್ ಮಾಡೋದ್ರಿಂದ ಯಾರೆಲ್ಲ ತೆರಿಗೆ ಅಂದರೆ ಟ್ಯಾಕ್ಸ್ ಪೇ ಮಾಡ್ತಿದ್ದ ಟ್ಯಾಕ್ಸ್ ಪೇಯರ್ ಇದ್ದೀರಾ ಅವರೆಲ್ಲರಿಗೂ ಕೂಡ ಅವರು ಪ್ರತಿಯೊಂದು ಏನೆಲ್ಲ ಇನ್ವೆಸ್ಟ್ ಮಾಡ್ಬೋದು ಒಂದು ಪ್ರತಿ ಬಿಲ್ಗಳನ್ನ ಕೂಡ ಅವರು ಕ್ಯಾರಿ ಮಾಡೋದ್ರಿಂದ ಆ GST ಬಿಲ್ಗಳಿಂದ ಅವರಿಗೆ ಅಂದರೆ ವಿನಾಯಿತಿ ಸಿಗುತ್ತೆ ಅಂತಲ್ಲ, ಅವರ ಖರ್ಚು ವೆಚ್ಚ ಇಷ್ಟಿದೆ ಅನ್ನೋದನ್ನ ಅವರು IT returns ಮಾಡುವಾಗ GST pay ಮಾಡೋ ಟೈಮಲ್ಲಿ ಅವರು ಅದನ್ನು ಸಲ್ಲಿಸಬಹುದು. ಈಗ ಬ್ಯಾಂಕ್ ಖಾತೆ ಬಗ್ಗೆ ತಿಳ್ಕೊಂಡು ಬರೋಣ ಸ್ನೇಹಿತರೆ. ಆದಾಯ ತೆರಿಗೆ ಇಲಾಖೆ ನಿಯಮಗಳಿಗೆ ಅನುಸಾರವಾಗಿ ಉಳಿಯಲು ಈ ಹಂತಗಳನ್ನು ಅನುಸರಿಸಲು ಸಲಹೆ ನೀಡಲಾಗುತ್ತದೆ. ಒಂದೇ ದಿನದಲ್ಲಿ 50,000ಕ್ಕಿಂತ ಹೆಚ್ಚಿನ ದೊಡ್ಡ ಮೊತ್ತದ ನಗದು ಠೇವಣಿಗೆ ಯಾವಾಗಲೂ ನಿಮ್ಮ ಪ್ಯಾನ್ ಸಂಖ್ಯೆಯನ್ನು ಒದಗಿಸಬೇಕು. ಮತ್ತು ಪ್ರಮುಖ ವಹಿವಾಟುಗಳು ಮತ್ತು ಆದಾಯದ ಮೂಲಗಳ ದಾಖಲೆಗಳನ್ನು ನೀವು ಇಟ್ಕೊಳ್ಳಿ. ಜೊತೆಗೆ ನಿಮ್ಮ ಆದಾಯ ತೆರಿಗೆ ರಿಟರ್ನ್ಸ್ಗಳನ್ನು ITR ನಿಖರವಾಗಿ ಸಲ್ಲಿಸಿ. ದೊಡ್ಡ ಮೊತ್ತದ ನಗದು ಠೇವಣಿಗಳನ್ನು ಒಳಗೊಂಡಂತೆ ಎಲ್ಲ ಆದಾಯ ಮೂಲಗಳನ್ನು ಬಹಿರಂಗಪಡಿಸುವುದು ಕಡ್ಡಾಯವಾಗಿದೆ. ಇದರಲ್ಲೂ ಕೂಡ ನಾನು ಆವಾಗಲೇ ಏನು ಹೇಳಿದೆ ಅದೇ ಇದೆ. ಎಲ್ಲ ಒಂದು ದಾಖಲೆಗಳನ್ನು ಕರೆಕ್ಟಾಗಿ ನೀವು ಇಟ್ಕೊಂಡು ನೀವು ಆದಾಯ ತೆರಿಗೆಗೆ ರಿಟರ್ನ್ಸ್ನ ನೀವೇನಾದ್ರು ಸಬ್ಮಿಟ್ ಮಾಡಿದ್ರಿ ಅಂದರೆ ನಿಮಗೆ ದೊಡ್ಡ ಮೊತ್ತದ ಒಂದು ನಗದು ಠೇವಣಿ ಒಳಗೊಂಡಂತೆ ಆದಾಯ ಮೂಲಗಳಿಂದ ಅದನ್ನು ನೀವು ಸಾಲ್ವ್ ಮಾಡ್ಕೊಬೋದಾಗುತ್ತೆ. ಜೊತೆಗೆ ಅನಗತ್ಯ ತಪಾಸಣೆಯನ್ನು ತಪ್ಪಿಸಲು ದೊಡ್ಡ ಮೊತ್ತಕ್ಕೆ ಡಿಜಿಟಲ್ ಅಥವಾ ಚೆಕ್ ಆಧಾರಿತ ವರ್ಗಾವಣೆಗಳನ್ನು ಬಳಸುವುದನ್ನು ಪರಿಗಣಿಸಿ. ನಿಮ್ಮ ಉಳಿತಾಯ ಖಾತೆಯಲ್ಲಿ ನೀವು ಇರಿಸಬಹುದಾದ ಹಣಕ್ಕೆ ಯಾವುದೇ ಮಿತಿ ಇಲ್ಲದಿದ್ದರೂ ಪಾರದರ್ಶಕತೆಯನ್ನು ನೀವು ಖಚಿತಪಡಿಸಿಕೊಳ್ಬೇಕು. ಮತ್ತು ಹಣ ಅಕ್ರಮ ವರ್ಗಾವಣೆಯನ್ನು ತಡೆಯಲು ನಗದು ಠೇವಣಿಗಳಿಗೆ ಆದಾಯ ತೆರಿಗೆ ಇಲಾಖೆಯು ಸ್ಪಷ್ಟ ಮಿತಿಗಳನ್ನು ಹೊಂದಿದೆ. ನಾವೇನೇ ಮಾಡಿದ್ರೂ ಕೂಡ income tax ಡಿಪಾರ್ಟ್ಮೆಂಟಿಂದ ಅವರ ರೂಲ್ಸ್ಗಳನ್ನ ಅವರು ಅಪ್ಲೈ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನಗದು ಠೇವಣಿಗಳಿಗೆ ಆದಾಯ ತೆರಿಗೆ ಇಲಾಖೆಯು ಸ್ಪಷ್ಟ ಮಿತಿಗಳನ್ನ, ಅವರದೇ ಆದ ಮಿತಿಗಳನ್ನ ಹೊಂದಿರುತ್ತದೆ. ನಿಮ್ಮ ಬಳಿ ಕಾನೂನುಬದ್ಧ ಆದಾಯದ ಮೂಲ ಮತ್ತು ಸರಿಯಾದ ದಾಖಲೆಗಳಿದ್ದರೆ ನೀವು ಯಾವುದೇ ಆತಂಕವನ್ನು ಪಡೋ ಹಾಗೆ ಇರೋದಿಲ್ಲ. ದೊಡ್ಡ ಮೊತ್ತವನ್ನು ಕೂಡ ನೀವು ಠೇವಣಿ ಮಾಡಬಹುದು. ನೀವು ಎಷ್ಟೇ ಏನೇ ಮಾಡಿದ್ರೂ ಕೂಡ ಅದ್ರ ದಾಖಲಾತಿ ಕರೆಕ್ಟಾಗಿದೆ ಅಂತ ಹೇಳಿದ್ರೆ ಆ ಒಂದು ನಿಮಗೆ ಯಾವುದೇ ತರಹ ಪ್ರಾಬ್ಲಮ್ಗಳನ್ನ ನೀವು ಫೇಸ್ ಮಾಡುವಂಥದ್ದೊಂದು ಇದಾಗುತ್ತೆ, ಒಳ್ಳೆಯದಾಗುತ್ತೆ, ನಿಮಗೆ ಯಾವುದೇ ತೊಂದರೆ ಆಗಲ್ಲ. ಆದರೆ ದಾಖಲಾತಿಗಳಿಲ್ಲದೆ ನಾವೇನಾದ್ರೂ ಈ ಥರ ಕೈ ಹಾಕಿದ್ದೀವಿ ಅಂದರೆ ಹಾಗೆ ನಿಮಗೆ ನಾನು ಏನು ಹೇಳಿದೆ, ದಂಡನ ಕೂಡ ವಿಧಿಸ್ತಾರೆ ಮತ್ತು ಇನ್ಕಮ್ ಟ್ಯಾಕ್ಸಿನ ಇಷ್ಟು ಪರ್ಸೆಂಟ್, 40% ಸಮಥಿಂಗ್ ಅದರಲ್ಲೂ ನಿಮಗೆ ಅವರು ಫೀಸನ್ನು ಪೇ ಮಾಡಬೇಕಾಗತ್ತೆ. ಮತ್ತು ನಿಮಗೆ ದಂಡ 60% ಹಾಕ್ತಾರೆ, ಮತ್ತು ಜೈಲು ಶಿಕ್ಷೆ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಒಂದು ದೊಡ್ಡ ಮೊತ್ತವನ್ನು ಠೇವಣಿ ಕೂಡ ನೀವು ಮಾಡ್ಬೋದು. ಇದ್ರ ಬಗ್ಗೆ ನೀವು ಕಂಪ್ಲೀಟಾಗಿ ತಿಳ್ಕೊಳ್ಳಿ ಸ್ನೇಹಿತರೆ. Thanks for watching. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Beautiful creation blog ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ಅಪ್ಡೇಟ್ ವಿಡಿಯೋನ ತಿಳ್ಕೊಬೋದು. ಕಮೆಂಟ್ ಮಾಡಿ ಏನೇ ಡೌಟ್ ಇದ್ದರು. ಧನ್ಯವಾದ.